ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಬಾಂಬ್ ನಿಷ್ಕ್ರಿಯ ದಳ ಸ್ಥಾಪಿಸಬೇಕೆಂದು ಆನ್ಲೈನ್ ಚಳುವಳಿ ಆರಂಭಿಸಿದ ಪ್ರದೀಪ್ ಸಿ. ಬಾರ್ಕೂರ್. ಶಾಲೆಗಳಿಗೆ ಬಾಂಬ್ ಇಟ್ಟಿರುವುದಾಗಿ ಬರುತ್ತಿರುವ ಬೆದರಿಕೆ ಕರೆಗಳಿಂದ ವಿದ್ಯಾರ್ಥಿ ಮತ್ತು ಪೋಷಕ ಸಮೂಹ ತೀವ್ರ ಆತಂಕಕ್ಕೊಳಗಾಗಿದ್ದು, ಶಾಲೆಗಳಲ್ಲಿ ಅಗ್ನಿ ಸುರಕ್ಷತೆ ಮಾದರಿಯಲ್ಲಿ ಮಕ್ಕಳ ರಕ್ಷಣೆಗಾಗಿ ಬಾಂಬ್ ನಿಷ್ಕ್ರಿಯಗೊಳಿಸುವ ಬಗ್ಗೆ ಸೂಕ್ತ ತರಬೇತಿ ನೀಡಿ ಪ್ರತ್ಯೇಕ ದಳ ಸ್ಥಾಪಿಸಬೇಕೆಂದು ಫುಡ್ ವೈರ್ ಇಂಡಿಯಾ ಸಂಸ್ಥೆಯ ಹಿರಿಯ ಸಲಹೆಗಾರರಾದ ಪ್ರದೀಪ್ ಸಿ. ಬಾರ್ಕೂರ್ ಒತ್ತಾಯಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರ, ಪೊಲೀಸ್ ಇಲಾಖೆ, ಸಂಘ ಸಂಸ್ಥೆಗಳು, ಆಸಕ್ತ ಯುವ ಸಮೂಹಗಳನ್ನೊಳಗೊಂಡ ಪರಿಣಿತರ ತಂಡ ರಚಿಸಿದರೆ ಸುರಕ್ಷತೆಯ ಭಾವನೆ ಮತ್ತಷ್ಟು ಗಟ್ಟಿಯಾಗುತ್ತದೆ. ಸರ್ಕಾರ ಈ ನಿಟ್ಟಿನಲ್ಲಿ ತಜ್ಞರಿಂದ ಸಾಧಕ ಬಾಧಕಗಳ ಬಗ್ಗೆ ಅಧ್ಯಯನ ನಡೆಸಿ ವರದಿ ಪಡೆಯಬೇಕು. ರಕ್ಷಣಾ ಕ್ರಮಕ್ಕಾಗಿ ಪೋಷಕರು ತಮ್ಮ ಒಪ್ಪಿಗೆ ಮತ್ತು ಬೆಂಬಲ ವ್ಯಕ್ತಪಡಿಸಲು ಗೂಗಲ್ ಫಾರ್ಮ್ ಲಿಂಕ್ ಅನ್ನು ಪ್ರಾರಂಭಿಸಿದ್ದೇನೆ. ಸಾಮೂಹಿಕ ಧ್ವನಿ ಹೊಂದಿರುವ ಸಹಿ ಮಾಡಿದ ಗೂಗಲ್ ಫಾರ್ಮ್ ಲಿಂಕ್ ಅನ್ನು ಇಲ್ಲಿ ಲಗತ್ತಿಸಲಾಗಿದೆ. www.foodwireindia.comಗೆ ಭೇಟಿ ನೀಡಿ ಮತ ಚಲಾಯಿಸಬಹುದು ಎಂದರು.
ಒಂದು ಪ್ರೆಸ್ ಮೀಟ್ನ ಉದ್ದೇಶ ನಮ್ಮ ರಾಷ್ಟ್ರದ ಭವಿಷ್ಯವಾದ ಮಕ್ಕಳ ಸುರಕ್ಷತೆ ಬಗ್ಗೆ. ನಾನು Pradeep C Barkur, food wire India ಎಂಬ ಕಂಪ್ನಿಯ ಸಂಸ್ಥಾಪಕ ಮತ್ತು ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ದೀನಿ. ವಿಷಯ ಏನಂದರೆ, ನಮಗೆ ಪ್ರತಿ ಬಾರಿ ಬಾಂಬ್ ಬೆದರಿಕೆ ಬರ್ತಾ ಇದೆ ಶಾಲೆಗಳಲ್ಲಿ. ಪೋಷಕರು, ಶಾಲಾ ಮಕ್ಕಳು ಮತ್ತು ಪ್ರಾಂಶುಪಾಲರು ಎಲ್ಲರೂ ಇದಕ್ಕೆ ಎದುರುತ್ತಿದ್ದಾರೆ. ಆದರೆ ಇದಕ್ಕೆ ಯಾವುದೇ ರೀತಿಯಾದ ಸುರಕ್ಷಿತವಾದ ಕ್ರಮವನ್ನು ತಗೊಳ್ತಿಲ್ಲ. ನಮ್ಮ ಒಂದು ಕೋರಿಕೆ ಏನಂದರೆ, ಎಲ್ಲ ಶಾಲೆಗಳಲ್ಲಿ, ಸರ್ಕಾರಿ ಇರ್ಬೋದು, ಖಾಸಗಿ ಇರ್ಬೋದು, ಇಲ್ಲಿ ನಮ್ಮ ಸರ್ಕಾರದಿಂದ ಇರ್ಬೋದು, ಇಲ್ಲ ಶಾಲಾ ಆಡಳಿತ ಮಂಡಳಿಯಿಂದ ಇರ್ಬೋದು, ಒಂದು ಬಾಂಬ್ ಸ್ಕ್ವಾಡನ್ನು ಇನ್ಸ್ಟಾಲ್ ಮಾಡಬೇಕು ಮತ್ತು bomb detection trained person full time employee ಇಟ್ಕೊಂಡು ಇರಬೇಕು ಅನ್ನೋದು ನಮ್ಮ ವಾದ. ಪ್ರದೀಪ್ ಸಿ ಬಾರ್ಕೂರ್ ಅಂತ ಫುಡ್ ವೈರ್ ಇಂಡಿಯಾ ಎಂಬ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತೇನೆ. ನಾನು ಇವತ್ತು ಈ ಪ್ರೆಸ್ ಮೀಟ್ ಮಾಡಿರೋ ವಿಚಾರ ಏನಂದರೆ, ನಮ್ಮ ಶಾಲಾ ಮಕ್ಕಳು ಸರ್ಕಾರಿ ಇರ್ಬೋದು, ಖಾಸಗಿ ಶಾಲೆಗಳಲ್ಲಿರ್ಬೋದು, ಸರ್ಕಾರದ ವತಿಯಿಂದ ಇಲ್ಲ ಶಾಲೆ ಆಡಳಿತ ಮಂಡಳಿ ಅಂತ ಏನು ಕರಿತೀವಿ, ಅವರಿಂದ ಆದರೂ ಒಂದು ಬಾಂಬ್ ಸ್ಕ್ವಾಡ್ ಡಿಟೆಕ್ಷನ್ ಸೆಂಟರ್ ಮಾಡಬೇಕು. ಇದರಿಂದ ನಮ್ಮ ಮಕ್ಕಳು ಸೇಫ್ ಆಗಿರ್ತಾರೆ ಮತ್ತು ಪೇರೆಂಟ್ಸು ನೆಮ್ಮದಿಯಾಗಿರ್ತಾರೆ, ಟೀಚರ್ಸು ನೆಮ್ಮದಿಯಾಗಿರ್ತಾರೆ ಅಂತೇಳಿ ಒಂದು ಗೂಗಲ್ ಫಾರ್ಮ್ನ ಕ್ರಿಯೇಟ್ ಮಾಡಿದ್ದೀವಿ. ಆ ಗೂಗಲ್ ಫಾರ್ಮಲ್ಲಿ ಪೇರೆಂಟ್ಸು ಅವರ ಕನ್ಸರ್ನ್ ಕೊಟ್ಟರೆ ಇದು ಸರ್ಕಾರಕ್ಕೆ ಮುಟ್ಟತ್ತೆ ಮತ್ತು ಇದು ದೊಡ್ಡ ಮಟ್ಟದಲ್ಲಿ ಚಳುವಳಿಯಾಗಿ ಇದು ನಮ್ಮ ಮಕ್ಕಳ ಸುರಕ್ಷತೆಗಾಗಿ ರಾಷ್ಟ್ರೀಯ ಸುರಕ್ಷತೆ ಅಡಿಯಲ್ಲಿ, ಕಾಯ್ದೆ ಅಡಿಯಲ್ಲಿ ನಾವು ತರ್ಬೋದು ಅಂತ ನನ್ನ ಅಭಿಪ್ರಾಯ. ಬರೀ ಗೂಗಲ್ ಫಾರ್ಮ್ ಮಾಡಿದ್ದೀವಿ. ಈ ಗೂಗಲ್ ಫಾರ್ಮ್ನಲ್ಲಿ ಪೇರೆಂಟ್ಸ್ ಅವರ ಕನ್ಸರ್ನ್ ತೋರಿಸಿದ್ರೆ ಮುಂದಿನ ಆ್ಯಕ್ಷನ್ಗಳು ತೊಗೊತೀವಿ ಸರ್. ಇದು ಬಾಂಬ್ ಡಿಟೆಕ್ಷನ್ ಯಾವಾಗ ಯಾವಾಗ ಬರ್ತಾ ಇದೆ, ಬೆದರಿಕೆ ಬರ್ತಾ ಇದೆ, ಆವಾಗೆಲ್ಲ ಈ ಥರ ಆಲೋಚನೆ ಸ್ಟಾರ್ಟ್ ಆಗ್ತಾ ಇದೆ ಸರ್. ನನಗೆ ಇವತ್ತು ಲಾಂಚ್ ಮಾಡ್ತಾ ಇದ್ದೀನಿ ಸರ್, ಲಾಂಚ್ ಮಾಡ್ತಾ ಇದೀವಿ. ನಾನು ಮಾಡಿದ್ದೀನಿ, ನಾನು ನನಗೆ ಆಸ್ ಎ ಪೇರೆಂಟ್ ಆಗಿ ನಾನು ಮಾಡಿದ್ದೀನಿ. ಇನ್ನು ಪೇರೆಂಟ್ಸ್ಗಳು ಇದಕ್ಕೆ ಯಾವ ರೀತಿ ಸ್ಪಂದನೆ ಮಾಡ್ತಾ ಅಂತ ನಾವು ನೋಡ್ಬೇಕು ಸರ್. ಇದು ವೆಬ್ಸೈಟಲ್ಲಿ foodwireindia.com ಅಂತ ಇದೆ.
ಅದರಲ್ಲಿ ಹೋಗಿ ನೀವು ಗೂಗಲ್ ಫಾರ್ಮ್ ಇದೆ, ಅದರಲ್ಲಿ ಗೂಗಲ್ ಫಾರ್ಮ್ನ ಕ್ಲಿಕ್ ಮಾಡಿದ್ರೆ ಅದರಲ್ಲಿ ನಿಮ್ಗೆ ಓಪನ್ ಆಗ್ತದೆ. ಅದರಲ್ಲಿ ನಿಮ್ಮ ಹೆಸರು, ನಿಮ್ಮ ಮಕ್ಕಳ ಹೆಸರು ಮತ್ತು ಸ್ಕೂಲ್ ಹೆಸರು, ಅವನ ಸೆಕ್ಷನ್ನು, ಅವನ ವಯಸ್ಸು ಮತ್ತು ಬೇಕಾ ಬೇಡವಾ ಬಾಂಬ್ ನಿಷೇಧಲ್ಲ, ಇದನ್ನ ತಾವು ಟಿಕ್ ಮಾಡಿದ್ರೆ ಆಯಿತು. ಅದು ಆಟೋಮೆಟಿಕ್ಕಾಗಿ ನಮಗೆ ಬರ್ತದೆ. ನಾವು ಅದನ್ನ ತೊಗೊಂಡು ನಿಮ್ಮ ಮನವಿ, ಈ ಮನವಿ ಜೊತೆಯಲ್ಲಿ ನಿಮ್ಮ ಸಿಗ್ನೇಚರ್ ಜೊತೆಯಲ್ಲಿ ನಾವು ಸರ್ಕಾರಕ್ಕೆ ಅದನ್ನ ಸಬ್ಮಿಟ್ ಮಾಡ್ತೇವೆ.